ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತೇನು ಮಾಡತ್ತೀನಂದ್ರೆ ರೀ, ನಾವು ಪಾಟ್ನ್ಯಾಗ ಮೂಲಂಗಿ ಬೆಳೆಸೀನಿ ನೋಡಿರಿ. ಎಳೆ ಮೂಲಂಗಿ ಅದಾವು ನೋಡಿರಿ, ಹೆಂಗೆ ಬಂದಾವ, ಎಷ್ಟು ಚಂದ ಬಂದಾವು. ಈಗ ಒಂದು ಕಿತ್ತು ತೋರಿಸ್ತಾನು. ಇನ್ನೂ ಸಣ್ಣ ಅದಾವು. ಇದನ್ನು ಪಚಡಿ ಮಾಡಿದ್ರೆ ಮಸ್ತ್ ಆಕೈತ್ರಿ, ಎಳೆ ತಪ್ಪಲ ಇರೋದಾಗ. ಈಗ ನೋಡಿರಿ, ತೊಗೊಂಡಿನು ಒಂದೇ ಮೂಲಂಗಿ ಕಿತ್ಕೊಂಬಂದನು, ಅದ್ರ ಜೊತೆ ತಪ್ಪಲ ಕಟ್ ಮಾಡ್ಕೊಂಡು ತೊಗೊಂಬಂದೀನಿ ರೀ. ಇದನ್ನು ಸ್ವಚ್ಛ ಹಿಂಗೆ ತೊಳ್ಕೊಂಡು ಕಟ್ ಮಾಡ್ಕೊಳತ್ತೀನಿ ನೋಡಿರಿ. ಮೂಲಂಗಿನೂ ಕಟ್ ಮಾಡ್ಕೊಂಡನು, ತಪ್ಪಲಾನು ಕಟ್ ಮಾಡ್ಕೊಂಡೇನು. ಈಗ ಇದ್ರಾಗ ಹಾಕತ್ತೀನಿ ರೀ. ಮೂಲಂಗಿನೂ ಹಾಕೀನಿ ರೀ, ಅದ್ರದ್ದು ತಪ್ಪಲನೂ ಹಾಕಿದನು. ಉಳ್ಳಾಗಡ್ಡಿ ಹಾಕಾಕತ್ತೀನಿ ಅದಕ್ಕೆ. ಟಮಾಟೊ ರೀ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕಡ್ಲೆಬ್ಯಾಳೆ ನೆನೆಸಿಟ್ಟರು 1 ಕಪ್ಪ, ಒಂದು ಹಾಫ್ ಚಮಚೆ ಖಾರದ ಪುಡಿ, ಸ್ವಲ್ಪ ಉಪ್ಪು. ಈಗ ಹಾಕಿ ಹಿಂಗೆ ಕಲಸ್ಕೊಂಡ್ಬಿಟ್ರೆ ಪಚಡಿ ರೆಡಿ ನೋಡಿರಿ. ಬಿಸಿ ಬಿಸಿ ರೊಟ್ಟಿ ಹಿಂಗೆ ಪಚಡಿ ಹಾಕೊಂಡು ತಿಂದ್ರೆ ಮಸ್ತ್ ರುಚಿಯಾಗಿರ್ತೈತೆ ರೀ, ತಿನ್ನೋಕ್ಕೂ ಟೇಸ್ಟಾಗಿರ್ತೈತೆ ರೀ. ನಾ ಮಾಡಿದ್ದು ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.